ಕಲಿಬೇಕು ಅನ್ನೋರಿಗೆ ವಯಸ್ಸು ಅಡ್ಡ ಬರೋದಿಲ್ಲ. ನಾನು ಓದೇ ಇಲ್ಲ, ಇದೆಲ್ಲ ನನಗೆ ಅರ್ಥ ಆಗುತ್ತೋ ಇಲ್ಲೋ ಅನ್ನೋ ಆತಂಕ ಕೂಡ ಬೇಡ. ನಮಸ್ಕಾರ ಎಲ್ರಿಗೂ. ಹೌದು ಫ್ರೆಂಡ್ಸ್, ತುಂಬ ಥರದ ಮನಸ್ಥಿತಿಯವ್ರನ್ನೂ ನಾನು ಟೈಲರಿಂಗಲ್ಲಿ ನೋಡಿದ್ದೀನಿ. ಅದರಲ್ಲಿ ಕೆಲವರು ಹೇಗಿರ್ತಾರೆ ಅಂದರೆ, ನಾನು ಅಯ್ಯೋ ನನಗೆ ವಯಸ್ಸಾಯಿತು, ಮಕ್ಕಳಿದ್ದಾರೆ, ನಾನು ಈಗ ಕಲಿಯೋಕ್ಕೆ ಹೋದರೆ ಏನು ಅಂದ್ಕೊತಾರೆ ಜನ ಅನ್ನೋ ಥರದವರು ಇದ್ದಾರೆ. ನಾನು ಓದೇ ಇಲ್ಲ, ನನಗಿದೆಲ್ಲ ಅರ್ಥ ಆಗುತ್ತೋ ಇಲ್ವೋ ಅನ್ನೋ ಭಯದಿಂದ ಇರೋರು ಕೂಡ ಇದ್ದಾರೆ. ಅದರಲ್ಲಿ ನಾನು ತುಂಬ ಓದಿದ್ದೀನಿ, BA graduate, ನಾನು ಈಗ ಕಲಿಯೋಕ್ಕೆ ಹೋದರೆ ಅಯ್ಯೋ ನೋಡು ಇಷ್ಟೊಂದು ಓದಿದ್ದಾಳೆ, ಈಗೇನು ಕಲಿತಾಳೆ ಅನ್ನೋದು ಕೂಡ ಇರುತ್ತೆ ಒಬ್ಬೊಬ್ಬರ ಮನಸ್ಥಿತಿ. ಅದು ಎಲ್ಲದನ್ನೂ ನಾವು ಸೈಡಿಗಿಟ್ಟು ನಾವು ಕಲಿಬೇಕು ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ಇಟ್ಕೊಂಡ್ರೆ ಯಾವುದು ಕಷ್ಟನೇ ಆಗೋದಿಲ್ಲ. ಯಾಕೆ ಅಂದರೆ ಈಗ ಅನ್ನೋರು ಯಾರು ನಮ್ಮನ್ನು, ನಮ್ಮ ಜೀವನನ ನೋಡಲ್ಲ. ಅವರು ಸುಮ್ಮನೆ ಹಿಂದೆ ಮಾತಾಡ್ಕೋಬೋದು, ಆದರೆ ನಮ್ಮ ಮನೆ, ನಮ್ಮ ಪರಿಸ್ಥಿತಿ, ನಮ್ಮ ಕಷ್ಟ ನಷ್ಟ ಏನಿದ್ದರೂ ನಮಗೆ ಮಾತ್ರ ಸಂಬಂಧ ಅದು. ಬೇರೆಯವ್ರು ಮಾತಾಡ್ಕೋಬೋದಷ್ಟೇ, ಯಾರು ಬಂದು ಸಾಲ್ವ್ ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ಈಗ ಕಲಿತ್ರೆ ನಾವು ನಮಗೆಷ್ಟು ಇದು ಟೈಲರಿಂಗೇ ಅಂತಲ್ಲ, ಯಾವುದಾದ್ರೂ ಒಂದು ಕೆಲಸದಲ್ಲಿ ನಾವು ಇದ್ವಿ ಅಂದರೆ ನಮಗೂ ಕೂಡ ಬೆಲೆ ಇರುತ್ತೆ. ಒಬ್ಬೊಬ್ರು ಹೇಳ್ತಾರೆ, ಅಯ್ಯೋ ಎಷ್ಟೊಂದು ಸ್ಕೂಲ್ ಕಲ್ತಿದ್ದಾಳೆ, ಏನಿಲ್ಲ, ಬರೀ ಮನೆ ಕೆಲಸ, ಇಷ್ಟು ಬಿಟ್ಟರೆ ಏನೂ ಕಲ್ತಿಲ್ಲ, ಏನು ಬರಲ್ಲ ಅಂತ ಮಾತಾಡೋರು ಕೂಡ ಇರ್ತಾರೆ. ಆ ಥರ ಇನ್ನೊಬ್ಬರ ಬಾಯಿಗೆ ಮಾತಾಗೋದಕ್ಕಿಂತ ನಾವು ಯಾವುದಾದ್ರೂ ಒಂದು ಕೆಲಸದಲ್ಲಿ ಇದ್ದರೆ ನಮಗೆ ಕೂಡ ಗೌರವ ಇರುತ್ತೆ. ಇದರಲ್ಲೊಂದಿಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಫ್ರೆಂಡ್ಸ್, ತುಂಬಾ ಮೃದು, ಏನೂ ಗೊತ್ತಾಗಲ್ಲ. ಅಂದ್ರೇನು ಸ್ಕೂಲ್ ಓದಿಲ್ಲ. ಈಗ ಸ್ಕೂಲ್ ಓದಿರೋರ್ಗೂ ಓದದೇ ಇರೋರ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಇವರಂತೂ ಏನೂ ಕಲ್ತಿಲ್ಲ, ಬರೀ 3ನೇ ಕ್ಲಾಸ್ 2ನೇ ಕ್ಲಾಸ್ ಚಿಕ್ಕ ವಯಸ್ಸಿಗೆ ಬಿಡಿಸ್ಬಿಟ್ಟಿರ್ತಾರೆ ಮನೆಯಲ್ಲಿ. ಹಳ್ಳಿ ಕಡೆ ಹೊಲದಲ್ಲಿ ಮನೆ ಕಟ್ಕೊಂಡು ಬರೀ ಹೊಲದಲ್ಲೇ ಕೆಲಸ ಮಾಡಿಕೊಂಡು ಇರೋವಂಥವ್ರು ಕೂಡ ತುಂಬ ಜನ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಇದರಲ್ಲಿ ಈಗ ನಾನು ಹೇಳ್ತಾ ಇರೋ ವಿಷಯ ಏನಂದರೆ, ಬರೀ ಇವ್ರು ಓದಿರೋದು ಒಬ್ಬರು 2ನೇ ಕ್ಲಾಸು, ಇನ್ನೊಬ್ಬರು 3ನೇ ಕ್ಲಾಸು. ಎಷ್ಟು ಶಾರ್ಪ್ ಇದ್ದಾರೆ ಅಂದರೆ ಅವ್ರನ್ನ ನೋಡಿ ಕಲಿಬೇಕು. ಅವರು ಇನ್ನೂ ಟೈಲರಿಂಗು ಕಲಿತಾನೆ ಈಗೆಷ್ಟು 3ನೇ ತಿಂಗಳು ಮುಗೀತು, 4ನೇ ತಿಂಗಳು ರನ್ನಿಂಗಲ್ಲಿದೆ. ಇಷ್ಟರಲ್ಲೇ ಅವರು 8,000 ರಿಂದ 10,000 ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಇಲ್ಲಿ ಕಲಿತು ಮನೆಗೋಗಿ ಅವ್ರ ಕೆಲಸ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆಂದರೆ ಅಷ್ಟು ಇಂಟ್ರೆಸ್ಟಿಂದ ಕಲಿತಾ ಇದ್ದಾರೆ. ಕಲ್ತಿರೋದ್ರಿಂದ ಅವ್ರಿಗೆ ಎಷ್ಟು ಮನೆಯಲ್ಲೇ ಹೇಳ್ತಾರೆ, ಅಯ್ಯೋ ನೀನು ಕಲಿತೀಯೋ ಇಲ್ಲೋ ಅಂದ್ಕೊಂಡಿದ್ದೆ ನಾನು, ನೀನೇ ಎಷ್ಟು ಚೆನ್ನಾಗಿ ಕಲಿತಿದ್ದೀಯಾ ಅಂತ ಮನೆಯಲ್ಲಿ ಹೇಳ್ದಾಗ ಅವ್ರಿಗಿನ್ನೂ ಎನ್ಕರೇಜ್ ಸಿಗುತ್ತೆ ಕಲಿಬೇಕು ಅನ್ನೋದು. ಅಯ್ಯೋ ನೀನು ಓದಿಲ್ಲ ಏನಿಲ್ಲ, ಅಲ್ಲಿ ಹೋಗಿ ಏನು ಮಾಡ್ತೀಯ, ಸುಮ್ಮನೆ ದುಡ್ಡು ವೇಸ್ಟು ಅನ್ನೋರು ಇದ್ದರೆ ಮನೇಲಿ ಆ ಥರ ಹೇಳಿದ್ರೆ ಅವರಿಗೆ ಅದೇ ಭಯ ಇರುತ್ತೆ, ಅಯ್ಯೋ ನಾನು ಕಲಿತೀನೋ ಇಲ್ಲೋ ಅನ್ನೋದು. ಹಾಗಾಗಿ ಈಗ ನೋಡಿ ಇವರು ಎಷ್ಟು ಇಲ್ಲಿ ಸ್ಟಿಚ್ ಮಾಡಿ ಇಲ್ಲಿ ಕಲಿತು ಮನೆಗೆ ಹೋಗಿ ತಮ್ಮ ಬಟ್ಟೆಗಳು ಹೊಲಿದು ಸಣ್ಣ ಪುಟ್ಟ ಹಬ್ಬಗಳಿಗೆಲ್ಲ ಬರ್ತವೆ. ಅಂಥ ಹಬ್ಬಗಳಲ್ಲಿ ನೀವು ಬಟ್ಟೆ ಸ್ಟಿಚ್ ಮಾಡಿದ್ರೆ ಆವಾಗಲೇ ನೀವು ಕ್ಲಿಕ್ ಆಗೋದು. ಯಾಕೆಂದರೆ ಈಗ ಒಬ್ಬರು ಉಟ್ಕೊಂಡ್ರೆ ಹಬ್ಬ ಇದರಲ್ಲೆಲ್ಲ ಫಂಕ್ಷನ್ಗಳಲ್ಲಿ ಮದುವೆ ಹಬ್ಬ ಈ ಥರ ಇರೋ ಟೈಮಲ್ಲಿ ಏನಾದರೂ ನಾವು ಅವ್ರಿಗೆ ಹೊಲಿದ್ರೆ, ಓ ಈ ಹುಡುಗಿ ಚೆನ್ನಾಗಿ ಹೊಲಿತಾಳೆ, ಒಬ್ಬರ ಬಾಯಿಂದ ಒಬ್ಬರಿಗೆ ಅದು ಹಾಗೇ ಎಲ್ಲರೂ ಮಾತಾಡ್ತಾರೆ, ಎಲ್ಲಿ ಹೊಲ್ಸ್ದೆ, ಚೆನ್ನಾಗಾಗಿದೆ, ರೇಟ್ ಕೂಡ ಕಡಿಮೆ ಇದೆ ಅಂತ. ಹೀಗಾಗಿ ತುಂಬಾ ಈಗ 3 ತಿಂಗಳಲ್ಲೇ 4ನೇ ತಿಂಗಳು ರನ್ನಿಂಗ್ ಆದ್ರೂ 8,000ರಿಂದ 10,000 ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಇನ್ನು ಕೆಲವೊಬ್ಬರು ಇರ್ತಾರೆ, ಅಯ್ಯೋ ನಾನು ಇಷ್ಟೊಂದು ಓದಿದ್ದೀನಿ, ಈಗ ಓದಿ ನಾನು ಏನಾನ ಇದನ್ನು ಕಲಿಯೋಕ್ಕೆ ಬಂದರೆ ಏನು ಅನ್ಕೊತಾರೆ ನೋಡು, ಅಷ್ಟೊಂದು ಓದಿ ಉಪಯೋಗ ಇಲ್ಲ, ಮತ್ತು ಇದನ್ನು ಕಲಿಯೋಕ್ಕೆ ಬಂದಿದ್ದಾಳೆ ಅನ್ಕೊತಾರೆ ಅನ್ನೋದು ಕೂಡ ಇಟ್ಕೋಬಾರ್ದು. ಯಾಕೆಂದರೆ ಕಲಿಯೋದು ನಾವು ಸಮುದ್ರ ಇದ್ದಾಗೆ, ಎಷ್ಟು ಏನು ಕಲಿತ್ರೂ ಕಡಿಮೆನೇ. ಈಗ ನಾನು 20 ವರ್ಷ ಆಯಿತು ಟೈಲರಿಂಗ್ ಮಾಡೋಕೆ ಅಂದ್ರೂ ಇನ್ನೂ ಕಲಿತೀನಿ. ಹೊಸ ಹೊಸ ಡಿಸೈನ್ ಏನು ಬರ್ತವೆ, ಹೊಸ ಯಾವ ಥರ ಇರುತ್ತೆ ಅನ್ನೋದನ್ನೆಲ್ಲ ಈಗಲೂ ಕೂಡ ನಾನು ಪ್ರತಿ ದಿನವೂ ಹೊಸ ಹೊಸದೇ ನಾವು ಅಳವಡಿಸ್ಕೊಂಡ್ರೆ ನಮಗೆ ಕಲಿಯೋದು ಸಾಕಷ್ಟಿರುತ್ತೆ. ಈಗೇನು ನಾವು ಟೈಲರಿಂಗ್ ಒಂದು 3 ತಿಂಗಳು ಕೋರ್ಸ್ ಮುಗಿಸಿದ್ವಿ ಬಿಟ್ಬಿಟ್ವಿ ಅನ್ನೋದು ಅಲ್ಲವೇ ಅಲ್ಲ. ಯಾಕೆಂದರೆ ಈಗಿರೋ ಫ್ಯಾಷನ್ನು ಇನ್ನೊಂದು ವರ್ಷಕ್ಕೆ ಇರೋದಿಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಅವಾಗೆಲ್ಲ ಒಂದು 7-8 ವರ್ಷದ ಹಿಂದೆ ಬೋಟ್ ನೆಕ್ ಅನ್ನೋದು ಇವೆಲ್ಲ ಈ ಕಡೆ ಹಳ್ಳಿ ಕಡೆ ಇದ್ದೇ ಇದ್ದಿದ್ದಿಲ್ಲ. ಈಗ ನೋಡಿ ಅದೇ ಟ್ರೆಂಡ್ ಆಗಿದೆ. ಆ ರೀತಿ ಕಲಿಯೋದು ಮನಸ್ಸಿತ್ತು ಅಂದರೆ ಅದಕ್ಕೆ ವಯಸ್ಸು ಅಡ್ಡ ಬರೋದಿಲ್ಲ, ಓದಿರೋದು ಕೂಡ ಯಾವುದೂ ಅಡ್ಡ ಬರೋದಿಲ್ಲ. ಈಗ ಹೋದ ಬ್ಯಾಚಲ್ಲಿ ಒಬ್ಬರು ಸ್ಟೂಡೆಂಟ್ ಬಂದಿದ್ದರು, ಅವರಿಗೆ ಮದುವೆಯಾಗಿ 3 ಮಕ್ಕಳಿದ್ದಾರೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಏನು ಮಾಡ್ತಾರೆ, ಖಾಲಿ ಖಾಲಿ ಟೈಮಲ್ಲಿ ಸುಮ್ಮನೆ ಇದ್ದರೆ ಇಲ್ಲದೇ ಇರೋ ಯೋಚನೆಗಳೆಲ್ಲ ತಲೆಗೆ ಬರ್ತವೆ. ಈ ಥರ ಯಾವುದಾದ್ರೂ ಒಂದು ನಾವು ಕೆಲಸದಲ್ಲಿ ಇದ್ವಿ ಅಂದರೆ ಯಾವ ಯೋಚನೆ ಕೂಡ ನಮ್ಮ ತಲೆಗೆ ಬರೋದಿಲ್ಲ. ಎಷ್ಟು ಚೆನ್ನಾಗಿ ಕಲಿತರು ಅಂದರೆ ಈಗ ನೋಡಿ ಅವ್ರ ಕೆಲಸನೇ ಅವರು ಅವ್ರ ಬಿಸ್ನೆಸ್ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ ಮನೆಯಲ್ಲಿ. ಇನ್ನು ಕೆಲವೊಬ್ಬರು ಓದೇ ಇಲ್ಲ, ಅವ್ರಿಗೆ ಇನ್ನು ಈ ಸ್ಟೂಡೆಂಟ್ಗಾದ್ರೂ ಒಂದು ಎರಡು ಅರ್ಥ ಆಗುತ್ತೆ. ಅವ್ರಿಗೂ ಅಂದ್ರೇನು, ಅವ್ರಿಗೆ ಮದುವೆ ಆಗಿ ಒಂದು ಮಗು ಇತ್ತು. ಏನಂದರೆ ಏನು 1 2 ಕೂಡ ಬರ್ತಿದ್ದಿಲ್ಲ. 19ಕ್ಕೆ 91 ಅನ್ನೋದು, ಈ ರೀತಿ ಉಲ್ಟಾ ಎಲ್ಲ ಹೇಳ್ತಿದ್ರು. ಸರಿಯಾಗಿ ಅರ್ಥ ಆಗ್ತಿದ್ದಿಲ್ಲ ಅವರಿಗೆ. ಫಸ್ಟು 1ರಿಂದ 60ರವರೆಗೂ ಇಂಚಲ್ಲಿ ಏನಿದೆ, 1ರಿಂದ 60 ಇಂಚ್ ಸೆಂಟಿಮೀಟ್ರ್, ಇದನ್ನೆಲ್ಲ ನಾನು ಒಂದು ದಿನ ಫುಲ್ಲು ಅವರಿಗೆ ಬರೀ ಇದನ್ನೇ ಹೇಳ್ಕೊಟ್ಟಿದ್ದೀನಿ. ಈ ಒಂದು ಎರಡನ್ನೇ ನಂಬರ್, ಫಸ್ಟ್ ನಂಬರ್ ಬರಬೇಕು. ನಂಬರ್ ಒಂದು ಕಲ್ತಿದ್ದರೆ ನೀವು ಓದಿರೋದು ಏನು ಮ್ಯಾಟ್ರೇ ಆಗಲ್ಲ. ಯಾಕೆ ಅಂದರೆ ನಾವೆಲ್ಲ ಮೆಜರ್ಮೆಂಟು ಬರದೇ ನಾವು ಕಲಿಬೇಕನ್ನೋದು ಏನಿಲ್ಲ. ನಾವು ಹಾಗೆ ಅಳತೆ ಹಿಡ್ಕೊಂಡು 1ರಿಂದ 60ರವರೆಗೂ ನಿಮಗೆ ನಂಬರ್ ಬಂತು ಅಂದರೆ ನೀವು ಟೈಲರಿಂಗ್ ಈಸಿಯಾಗಿಯೇ ಕಲಿಬೋದು. ಫಸ್ಟ್ ಅವರಿಗೆ 1ರಿಂದ 60ರವರೆಗೂ ನಂಬರ್ ಕಲಿಸಿ, ಆಮೇಲೆ ಸ್ಕೇಲ್, ಸ್ಟ್ರೈಟ್ ಸ್ಕೇಲ್ ಹಿಡ್ಕೊಳ್ಳೋದು, ರೌಂಡ್ ಬರುವಾಗ ಯಾವ ರೀತಿ ಸ್ಕೇಲ್ ಹಿಡ್ಕೋಬೇಕು, ಮಾರ್ಕ್ ಹಾಕೋದು, ಪೆನ್ ಹಿಡಿಯೋದು, ಈ ರೀತಿಯಾಗಿ ಎಲ್ಲವನ್ನು ಅವರಿಗೆ ನೀಟಾಗಿ ಅರ್ಥ ಆಗೋಂಗೆ ಹೇಳ್ಕೊಟ್ರೆ ಈಸಿಯಾಗಿ ಕಲಿತಾರೆ. ಅದರಲ್ಲಿ ಏನು ಯಾವುದೇ ಇದು ಕಷ್ಟ ಅಂತ ಅನಿಸೋದೇ ಇಲ್ಲ. ಎಷ್ಟೋ ಜನ ಕಲಿಬೇಕು, ಅಯ್ಯೋ ಏನಾಗೋ ಬರುತ್ತೋ ಇಲ್ಲೋ, ಒಬ್ಬೊಬ್ರು ಏನು ಮಾಡ್ತಾರೆ, ಅರ್ಧಂಬರ್ಧ ಕಲ್ತ್ಬಿಟ್ಟಿರ್ತಾರೆ. ಮನೆಯಲ್ಲಿ ಮಷಿನ್ ಇರುತ್ತೆ, ಅರ್ಧಂಬರ್ಧ ಕಲ್ತಿದ್ದೀನಿ, ಬೇರೆಯವ್ರ ಬಟ್ಟೆ ನಾನು ಸ್ಟಿಚ್ ಮಾಡಿದ್ರೆ ಏನಾಗುತ್ತೋ ಏನೋ, ಹೇಗೋ ಏನೋ ಅನ್ನೋದೊಂದು ಭಯ ಇರುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ನೀವೇನು ಮಾಡಬೇಕು ಅಂದರೆ, ಮನೆಯಲ್ಲಿ ನಮ್ಮ ಫ್ಯಾಮ್ಲಿಯಲ್ಲಿ ಯಾರ್ಯಾರು ಇರ್ತಾರೆ ಅವ್ರ ಬ್ಲೌಸನ್ನ ಸ್ಟಿಚ್ ಮಾಡಿ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಮೊದಲಿಗೆ ಸಿಂಗಲ್ ಬ್ಲೌಸು, ಆ ಬ್ಲೌಸ್ಗಳನ್ನ ನಾವು ಸ್ಟಿಚ್ ಎಲ್ಲರಿಗೂ ಒಂದೊಂದು ಬ್ಲೌಸು ನಮ್ಮದೇ ಹೋದ್ರೂ ಪರವಾಗಿಲ್ಲ, ಇಲ್ಲ ಅವ್ರು ಪೀಸ್ ಕೊಟ್ರೂ ನಾವು ಹೊಲಿಬೋದು. ಹೊಲ್ದು ಅವ್ರಿಗೆಲ್ಲ ಫಿಟ್ಟಿಂಗ್ ಹೇಗಾಗಿದೆ, ಏನು ಎಲ್ಲಿ ಆಲ್ಟ್ರೇಷನ್ ಬರ್ತಾಯಿದೆ, ಏನು ಸರಿ ಮಾಡ್ಕೋಬೇಕು ಅನ್ನೋರು ಅರ್ಧಂಬರ್ಧ ಕಲ್ತಿರೋರು ಈ ರೀತಿಯಾಗಿ ಫ್ಯಾಮ್ಲಿಯವ್ರಿಗೆ ಹೊಲಿದ್ರೆ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಬರ್ತಾ ಬರ್ತಾ ಕ್ರಮೇಣ ಒಂದು 15 ದಿನ ಪರವಾಗಿಲ್ಲ ಹೋಗಲಿ, ಒಂದು ತಿಂಗಳಾದ್ರೂ ನಮಗೆ ಈಸಿಯಾಗಿ ಅದು ಅರ್ಥ ಆಗಿಬಿಡುತ್ತೆ. ಓ, ನಾನು ಇಲ್ಲಿ ತಪ್ಪು ಮಾಡಿದ್ದೀನಿ, ಇಲ್ಲಿ ಸರಿ ಮಾಡ್ಕೋಬೇಕು ಅನ್ನೋದು. ಆ ರೀತಿ ನಾವು ಕಲಿತಾ ಇದ್ದರೆ ನಮಗದು ತಂತಾನೇ ಅದು ಅರ್ಥ ಆಗಿಬಿಡುತ್ತೆ. ನಿಮ್ಮಲ್ಲಿ ಯಾರಾದ್ರೂ ಇಲ್ಲ ನಾನು ಕಲಿಬೇಕು ಅನ್ನೋರಿದ್ದರೆ, ನೀವು ಅರ್ಧಂಬರ್ಧ ಕಲ್ತಿದ್ದೀರಾ ಅಥವಾ ಯಾವ ಇನ್ನೂ ಹೊಸ್ದಾಗಿ ಕಲಿಬೇಕು, ಇಲ್ಲ ನಮಗಿದ್ರಲ್ಲಿ ಏನೂ ಗೊತ್ತಿಲ್ಲ, ಇನ್ನೂ ಹೊಸ್ದಾಗಿ ನಾವು ಸ್ಟಾರ್ಟ್ ಮಾಡಬೇಕು ಅನ್ನೋರು, ಇಲ್ಲ ಇಲ್ಲ ನಮ್ಗೆ ಈ ಥರ ಒಂದು ಅರ್ಧ ಬರುತ್ತೆ, ಬ್ಲೌಸ್ ಬರುತ್ತೆ, ಡ್ರೆಸ್ ಬರಲ್ಲ ಅಥವಾ ಯೂನಿಫಾರ್ಮ್ ಬರಲ್ಲ, ಈ ರೀತಿಯಾಗಿ ಫ್ರಾಕ್ಗಳು ಬರಲ್ಲ. ಯಾಕೆಂದರೆ ಫ್ರಾಕ್ಗಳಂತೂ ಈಗ ಎಲ್ಲ ಹುಡುಗರು ಹೊಲ್ಸೋದೇ ಫ್ರಾಕ್ ಜಾಸ್ತಿ. ಆ ರೀತಿ ಇರೋರು ಕೂಡ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಯಾವ ಥರ ಇದ್ದೀರಾ ಅಂತ ನೋಡಿಕೊಂಡು ಮುಂದಿನ ದಿನ ವಿಡಿಯೋಗಳಲ್ಲಿ ಫ್ರೀ ಕ್ಲಾಸ್ ಹೇಳ್ಕೊಡ್ತೀನಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾವ ಥರದವರೇ ನೀವು ಇದ್ರೂ, ಓದಿಲ್ಲ, ಅದು ವಯಸ್ಸಾಗಿದೆ, ಏನು ಮ್ಯಾಟ್ರ್ ಆಗಲ್ಲ. ನೀವೊಂದು ಅದನ್ನು ಕಲಿಬೇಕು ಅನ್ನೋದೊಂದು ಮನಸ್ಥಿತಿ ಇಟ್ಕೊಂಡ್ರೆ, ಬದುಕು ಕಷ್ಟ ಅನ್ನೋ ಹಸಿವು ನಮಗಿದ್ದರೆ ಜೀವನ ತಂತಾನೇ ಎಲ್ಲನೂ ಕಲಿಸ್ಬಿಡುತ್ತೆ. ತುಂಬ ಜನ ಅಯ್ಯೋ ನನಗೆ ಕಲಿಯೋಕ್ಕಾಗೋದೇ ಇಲ್ಲ, ನನಗೆ ಟೈಲರಿಂಗೇ ಅಂತಲ್ಲ, ನೀವು ಯಾವುದಾದ್ರೂ ಒಟ್ಟು ಕಲಿಯೋ ಮನಸ್ಸು, ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನೀವು ಟೈಲರಿಂಗೇ ಅಂತಲ್ಲ, ಏನು ಬೇಕಾದ್ರೂ ನೀವು ಯಾವುದೇ ಬ್ಯೂಟಿ ಪಾರ್ಲರ್ ಕಲಿಬೋದು, ಕ್ರಾಫ್ಟ್ಸ್ ಕಲಿಬೋದು, ಇದು ಜರಿ ವರ್ಕ್, ಆರಿ ವರ್ಕ್, ಎಲ್ಲ ಥರ ಎಂಬ್ರಾಯ್ಡಿಂಗು ಯಾವುದಾದ್ರೂ ಒಂದನ್ನು ಕಲಿಯೋದ್ರಲ್ಲಿದ್ದರೆ ನಮ್ಮ ಮನಸ್ಸು ಕೂಡ ಖುಷಿಯಾಗಿರುತ್ತೆ, ನಮ್ಮ ಗಮನ ಪೂರ ಅದ್ರ ಮೇಲೇ ಇರುತ್ತೆ, ಯಾವುದೇ ಬೇರೆ ಯೋಚನೆಗಳಿಗೂ ಕೂಡ ಹೋಗೋದಿಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹೊಸಬರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.